ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇಂದು ಅದ್ಭುತವಾದ ದಿನ. ಯಾರ ಮೇಲೇನೂ ಸಿಟ್ಟು ಮಾಡಿಕೊಳ್ಳಬೇಡಿ. ಇವತ್ತೊಂದು ದಿನ ತಡೆದುಕೊಂಡು ಬಿಡು. ನಾಳೆ ಹಿರಿಯರ ಪೂಜೆ ಮಾಡ್ತಾ ಇದ್ದೆ, ಮನಸ್ಸು ಶಾಂತಗೊಳಿಸಿಕೊ. ನಿನಗೇನು ಬೇಡಿಕೆ ಇದು, ಈ ವರ್ಷದಲ್ಲಿ ಏನನ್ನೂ ಆಗಬೇಕು ಅದನ್ನೆಲ್ಲವನ್ನು ಹಿರಿಯರಿಗೆ ಬೇಡಿಕೊ, ಎಲ್ಲವೂ ನಿವಾರಣೆ ಆಗುತ್ತದೆ. ಹಾಗೆಯೇ ದಸರಾ ಹಬ್ಬದಲ್ಲಿ ಶಾಂತತೆಯಿಂದ ನೆಮ್ಮದಿಯಿಂದ ಯಾರ ಮೇಲೂ ಸಿಟ್ಟು ಮಾಡಿಕೊಳ್ಳದೆ ಒಂದು ವ್ರತದ ರೀತಿಯಲ್ಲಿ ಮಾಡು. ಹಾಗೆಯೇ ರಾತ್ರಿ ಮಲಗುವಾಗ ಚಾಪೆ ಮೇಲೇ ಮಲಗು, ಹಾಸಿಗೆ ಹಾಸಿಕೊಳ್ಳಬೇಡ. ಅಲ್ಲಿ ಬಂದಂಥ ಒಂದಿಷ್ಟು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡು. ಮಧ್ಯಾಹ್ನ ಒಪ್ಪತ್ತು ಮಾಡು, ರಾತ್ರಿ ಆ ದೇವಿ ಪ್ರಸಾದ ತೆಗೆದುಕೊಂಡು ಮಲಗು. ಹೀಗೆ ಮಾಡು. ಅಷ್ಟೇ ಅಲ್ಲ ಕಂದ, ಮನೆಗೆ ಬಂದಂಥ ಅತಿಥಿಗಳನ್ನು ಸತ್ಕಾರ ಭಾವನೆಯಿಂದ ನೋಡು. ಪ್ರತಿಯೊಬ್ಬರನ್ನು ದೇವಿಯ ರೂಪದಲ್ಲೇ ನೋಡಿಕೊ. ನೀನು ಏನನ್ನು ಮಾಡಬೇಕೆಂದು ಅಂದರೆ ಸೇವೆ ಮಾಡಬೇಕೆಂದು ಅಂದುಕೊಂಡಿದ್ದೆಲ್ಲವನ್ನು ಮಾಡು. ಯಾವುದಕ್ಕೂ ತೊಂದರೆ ಇಲ್ಲ. ಯಾವ ನೈವೇದ್ಯ ಇಟ್ಟರೂ ತೊಂದರೆ ಇಲ್ಲ. ಆದರೆ ಮನಪೂರ್ವಕವಾಗಿಡು, ಮನಸಾರೆ ಇಡು. ಮಾಡುವಂಥ ಸೇವೆ ಫಲಿಸುತ್ತದೆ. ಅಷ್ಟೇ ಅಲ್ಲ, ಈಗ ಮಾಡುವಂಥದ್ದು ಒಂಬತ್ತು ನವರಾತ್ರಿ ದಿನದಲ್ಲಿ ದೇವಿ ಮುಂದೆ ಇಟ್ಟಂಥ ಅಥವಾ ಯಾವುದಾದ್ರೂ ದೇವಸ್ಥಾನದಲ್ಲಿ ಇಟ್ಟಂತಹ ಸ್ವಲ್ಪ ಸ್ವಲ್ಪ ಅರಿಶಿನವನ್ನು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಮನೆಗೆ ತೆಗೆದುಕೊಂಡು ಬಾ. ಅದನ್ನು ನೀವು ಮನೆಯಲ್ಲಿಟ್ಟು ಪ್ರತಿದಿನ ಧೂಪ ದೀಪ ನೈವೇದ್ಯ ಪೂಜೆ ಮಾಡುತ್ತಾ ಬನ್ನಿ. ಆ ದೇವಿನೇ ಸಾಕ್ಷಾತ್ವಾಗಿ ನೆಲೆಸಿದಂತಾಗುತ್ತದೆ. ಅದ್ಭುತವಾದ ಕೈಂಕರ್ಯಗಳು ನಡೀತವೆ. ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಆಗಬೇಕಾದಂಥ ಕೆಲಸಗಳು ಆಗುತ್ತವೆ. ಅಷ್ಟೇ ಅಲ್ಲ, ನೋಡು ನೋಡುತ್ತಿದ್ದಂತೆ ಅಭಿವೃದ್ಧಿಯು ಕಾಣುತ್ತದೆ. ಈ ಒಂದು ಚಿಕ್ಕ ಪ್ರಯತ್ನ ಅಷ್ಟೇ, ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗುತ್ತದೆ ಕಂದ. ದಸರಾ ಹಬ್ಬ ಆದ ಮೇಲೆ ನೋಡುತ್ತಾ ಇರು, ನಿನ್ನ ಜೀವನದ ದಿಕ್ಕೇ ಬದಲಾಗುತ್ತದೆ, ಒಳ್ಳೆಯ ರೀತಿಯಿಂದ ಆಗುತ್ತದೆ. ಕುಟುಂಬ ಸಮೇತರವಾಗಿ ಮತ್ತೆ ದೈವ ದರ್ಶನಕ್ಕೆ ಹೋಗೇ ಹೋಗುತ್ತೀರಾ, ಎಲ್ಲ ದರ್ಶನವೂ ಆಗುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಿನ್ನೆಲ್ಲ ಕೆಲಸಗಳು ಸಂಪೂರ್ಣವಾಗುತ್ತವೆ. ನಾಳೆ ಹಿರಿಯರ ಹಬ್ಬ ಆದ ಮೇಲೆ ನೋಡುತ್ತಾ ಇರು, ನೀನು ಮಾಡುವಂಥ ಕೆಲಸದಲ್ಲಿ ಯಾವ ವಿಘ್ನವೂ ಬರೋದಿಲ್ಲ. ನಿನ್ನ ಹಿರಿಯರು ಸಂಪೂರ್ಣವಾಗಿ ಆಶೀರ್ವಾದ ಮಾಡೇ ಮಾಡುತ್ತಾರೆ. ಚಿಂತೆ ಮಾಡಬೇಡ. ಅದಕ್ಕೇನು ಪರಿಹಾರ ಬೇಕು ಮಾಡಿಕೊ. ನಾನಿದ್ದೇನೆ ನಿನ್ನ ಜೊತೆಗೆ, ನಿನ್ನ ಕೈ ಹಿಡಿದುಕೊಂಡು ನಡೆಸಿಕೊಂಡು ಹೋಗುತ್ತೇನೆ. ನೀನು ಗುರಿ ಮುಟ್ಟುವರೆಗೂ ನಾನು ನಿನ್ನ ಕೈ ಬಿಡೋದಿಲ್ಲ. ನೀನು ಮುಟ್ಟೆ ಮುಟ್ಟುತ್ತೀಯ. ನಿನಗೆ ಈ ವರ್ಷದಲ್ಲಿ ಏನೇನು ಬೇಕು ಎಲ್ಲವನ್ನು ಬೇಡಿಕೊ ಕಂದ, ಕೊಡಲು ನಾನು ಸಿದ್ಧನಾಗಿದ್ದೇನೆ. ತೆಗೆದುಕೊಳ್ಳಲು ನೀನು ಒಂದೇ ಮನಸ್ಸಿನಿಂದ ನಿನ್ನ ಜೋಳಿಗೆಯನ್ನು ಮುಂದೆ ಮಾಡಿಕೊ. ಅದ್ಭುತವಾದ ಫಲಗಳು ಸಿಕ್ಕೇ ಸಿಗುತ್ತವೆ, ಚಿಂತೆ ಮಾಡಬೇಡ. ಹಾಗೆಯೇ ಒಳ್ಳೆಯ ಸಮಯ ಬಂದಾಗಿದೆ, ಒಳ್ಳೆಯದೇ ಆಗುತ್ತದೆ. ಚಿಂತೆ ಮಾಡಬೇಡ, ನಾನಿದ್ದೇನೆ. ಯೋಚನೆ ಮಾಡದೆ ಮುಂದೆ ನುಗ್ಗು, ಅದರ ಫಲವನ್ನು ಅನುಭವಿಸುವಂತೆ ಕಂದ. ನೋಡು.